ಹೇಳ್ತಾ ಬಂದಿರುವಂಥ ಆದರೆ ಈಗ ಭಾರತೀಯ ಜನತಾ ಪಾರ್ಟಿ ಒಂದು ಮನೆ ಮೂರು ಬಾಗಿಲು ಒಂದು ಮನೆ ಮೂರು ಬಾಗಿಲು ಆಗಿದ್ದಾವೆ ಒಂದು ಬಾಗಿಲಲ್ಲಿ ಯಡಿಯೂರಪ್ಪ ಮತ್ತು ಅವರ ಮಗ ವಿಜಯೇಂದ್ರ ಮತ್ತೊಂದು ಭಾಗದಲ್ಲಿ ಎತ್ತನಾಳ್ ಮತ್ತು ಅವರ ಟೀಮ್ ಇನ್ನೊಂದು ಭಾಗದಲ್ಲಿ ಪ್ರಹ್ಲಾದ್ ಜೋಶಿ ಇನ್ನಿತರೂ ಇವತ್ತು ಆ ಪಕ್ಷವನ್ನ ಒಂದು ರೀತಿ ಅಲ್ಲೋಲ ಕಲ್ಲೋಲ ಮಾಡುವಂಥ ಸ್ಥಿತಿ ತಲುಪಿದ್ದಾರೆ அவரா அவர உணுக்கு முச்சுக்கொள்ளிக்கோஸ்கித்தாட்ட முச்சுக்கொள்ளிக்கு வாரண சர் மேல சன்மான் சித்திராம டி கே சிவக்குமார் சர் மூடா விசாரத வஃஃ விச்சார ಕೆಸರ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ ಇವತ್ತು ಭಾರತೀಯ ಜನತಾ ಪಾರ್ಟಿಯವರ ಅವಧಿನಲ್ಲಿ ಸನ್ಮಾನ್ಯ ಯಡಿಯೂರಪ್ಪನವರ ಅವಧಿ ಇರಬಹುದು ಅಥವಾ ಬಸವರಾಜ ಬೊಂಬಾಯವರ ಅವಧಿ ಇರಬಹುದು ಎರಡು ಸಾವಿರಕ್ಕೂ ಹೆಚ್ಚು ನೋಟಿಸ್ ಅನ್ನ ರೈತರಿಗೆ ಕೊಟ್ಟಿದ್ದಾರೆ ಕ ಸನ್ಮಾನ್ಯ ಸಿದ್ದರಾಮಯ್ಯವರು ಅಧಿಕಾರಕ್ಕೆ ಬಂದ ಮೇಲೂ ಸಹ ಸುಮಾರು ಸಾವಿರದ ನಾನ್ನೂರು ಸಾವಿರದ ಐದನೂರು ಕೊಟ್ಟಿರತಕ್ಕಂಥದ್ದಿದೆ ಅಷ್ಟೇ ಅಲ್ಲ ನಿನ್ನೆ ಬಸವರಾಜ ಬೊಮ್ಮಾಯ ಅವರು ಪ್ರಶ್ನೆ ಕೇಳಿರುವಂತ ಪಾರ್ಲಿಮೆಂಟ್ ಅಲ್ಲೂ ಸಹ ಕೇಂದ್ರ ಸಚಿವರು ಉತ್ತರ ಕೊಟ್ಟಿದ್ದಾರೆ ಎಲ್ಲಿ ಎನ್ಕ್ರೋಚ್ಮೆಂಟ್ ಆಗಿದೆ ಅದಕ್ಕೆ ನೋಟಿಸ್ ಕೊಡ್ತಕ್ಕಂಥದಕ್ಕೆ ನಡೆದಿದ್ದಾವೆ ಪ್ರಕ್ರಿಯೆಗಳು ಅಂತೇಳಿ ಇದು ವಾಸ್ತವ ಸ್ಥಿತಿ ಆಗಿದ್ರೂ ಸಹ ಅವರಲ್ಲಿ ಇವತ್ತು ನಾಯಕತ್ವದ ಕಿತ್ತಾಟದ ಹಿನ್ನೆಲೆಯಲ್ಲಿ ಯತ್ನಾಳ್ ಅವರು ಉತ್ತರ ಮುಖ ಅಂದರೆ ಯಡಿಯೂರಪ್ಪ ಅಂಡ್ ಈ ಟೀಮ್ ದಕ್ಷಿಣ ಮುಖ ಮಾಡಿಕೊಂಡು ಇವತ್ತು ಹೊರಟಿದ್ದಾರೆ ಆದರೆ ರಾಜ್ಯದ ಜನತೆಯ ಮೇಲೆ ದುಷ್ಪರಿಣಾಮ ಬೀರುವಂಥ ಇಶ್ಯೂಸನ್ನು ಕಾನೂನು ಬಾಹಿರವಾಗಿ ವಸ್ತು ಸ್ಥಿತಿಗೆ ವಿರುದ್ಧವಾಗಿ ಏನು ಈ ಮೂಡ ಇರಬಹುದು ಅಥವಾ ವಫ್ ಇಶ್ಯೂ ಇರಬಹುದು ಇನ್ನಿತರ ಇಶ್ಯೂಸ್ಗಳ ಮೇಲೆ ಜನರನ್ನು ದಾರಿ ತಪ್ಪಿಸುವಂಥ ಏನು ವ್ಯವಸ್ಥಿತವಾದಂಥ ಸಂಚನ ನಡೆಸಿದ್ರು ಅದಕ್ಕೆ ಇವತ್ತು ನಾವು ಇವರನ್ನ ರಾಜ್ಯದ ಜನತೆ ಭಾರತೀಯ ಜನತಾ ಪಾರ್ಟಿಯವರ ಈ ಒಂದು ಕುತಂತ್ರದ ಹಿನ್ನೆಲೆಯಲ್ಲಿ ಈ ಒಂದು ಷಡ್ಯಂತ್ರದ ಏನು ರೂಪಿಸಿದ್ರು ಇದರ ಹಿನ್ನೆಲೆಯಲ್ಲಿ ರಾಜ್ಯದ ಜನತೆಯ ಕ್ಷಮೆಯನ್ನು ಯಾಚಿಸಬೇಕು